ನಾವು ಏನ್ ಮಾಡೋದು ಇವಾಗ? ನಮ್ಮ ಲಪ್ಪನವ್ರಿಗೆ ನಗು ನೋರಕು ನೋರಕು ಅಂತಾನೆ, ಏನ್ ತಂತ ಮಾಡೋದು ನಾವ?
ಅದೇ ನಂಗೂ ಗೊತ್ತಾಗ್ತಾ ಇಲ್ಲ ಅತ್ತೆ. ಅಣ್ಣ ನೋಡಿದ್ರೆ ರಘು ಮಾಮನ್ ನೋಡ್ಬೇಕು ನೋಡ್ಬೇಕಂತಾರೆ. ಇವಾಗ ಏನು ಮಾಡೋದು, ಹೆಂಗೆ ಕರ್ಕೊಂಬರೋದು? ಹಾಂ, ಇಷ್ಟೆಲ್ಲ ಆಗೈತೆ, ಇನ್ನು ಬಾ ಅಂತ ಹೇಳಿದ್ರೆ ಬರ್ತಾನಾ? ಬರಲ್ಲ ಅತ್ತೆ.
ಅದೇ ನಂತು ದಿದ್ಲಾತದೆ, ಏನ್ ಮಾಡೋದು ಅಂತ. ಹಾಂ, ನನಗ ಗೊತ್ತಿರೋ ಮತ್ತಕ ನಾವೇನಾಡ ಇವಾಗ ಅವನ ಹತ್ತುವಕ ಓಡೆ ಬರ್ತೀನಿ ನಾನು. ತಾತು ಕೊಡಿ, ಹತ್ತು ತೊಡಿ ಇತ್ತು ತೊಡಿ ತಾತು ಅಂತ ಹೇಳ್ತಾನೆ. ನಾವು ಏನ್ ಮಾಡೋದು? ಹಾ,
ಕಾಸು ಕೊಡಿ ಅಂತಾನೆ.
ಹ್ಞೂ, ತಾತು ಕೊಡಿ ಬರ್ತೀನಿ, ನೀವೇದಂಗ್ ತೇತೀನಿ ಅಂತ ಹೇಳ್ತಾನೆ.
ರಾಮು, ಹ್ಞೂ ಅಮ್ಮ, ಹೆಂಗದಪ್ಪ? ಹ್ಞೂ ಅಮ್ಮ, ಪರವಾಗಿಲ್ಲ. ICU ವಾರ್ಡರ್ಗವ್ರೆ. ಚೈತನ್ಯನೂ ಕಾರುಣ್ಯ ಅವರೇ, ಹೋಗು ಮಾತಾಡ್ಸ್ಕೊಂಬೋಗಮ್ಮ, ನಿಮ್ಮನ್ನೆಲ್ಲ ಕೇಳಿದ್ರು ಅಣ್ಣ. ಹ್ಞೂ ಸರಿ ಇರಪ್ಪ, ಮಾತಾಡ್ಸ್ಕೊಂಬರ್ತೀನಿ. ಅತ್ತೆ, ಹರ್ಷ ಹೇಳವನೆ, ಇನ್ಮೇಲೆ ನಿಮ್ಮ ತಾತ ಎಳೆ ಮಗು ಥರ, ಅವ್ರಿಗೆ ಜಾಸ್ತಿ ನೋವು ಆಗಂಗಿಲ್ಲ, ಜಾಸ್ತಿ ಖುಷಿನೂ ಆಗಂಗಿಲ್ಲ ಅಂತ. ಅಲ್ಲ, ಹೋಗಿದ ತಕ್ಷಣ ರಘು ನೋಡ್ಬೇಕು ರಘು ನೋಡ್ಬೇಕು ಅಂತ ನಾನು ಏನು ಮಾಡೋದತ್ತೆ ಇವಾಗ?
ಅದೇ ನಂತೂ ಏನು ಗೊತ್ತಾದ ಇಲ್ಲಲ್ಲ ನಾವು.
ಅಮ್ಮ ಅಮ್ಮ, ತಾತನು ಪಪ್ಪ ನೋಡಬೇಕು ಅಂತ ಹೇಳ್ತಾವ್ರೆ, ಏನು ಮಾಡೋದು ಇವಾಗ?
ಅದೇನಮ್ಮ ನಾನು ತೇತಾ ಇನ್ನಿ, ನಾಮುನ ಏನಪ್ಪ ಮಾರೋದು ಅಂತ ತೇತಾ ಇನ್ನಿ, ಏನ್ ಮಾರೋದೆ?
ಸರಿ, ನಾನು ಪಪ್ಪನ ಕರ್ಕೊಂಬರ್ತೀನಿ.
ಯಾ ಬರ್ತಾನ ನಿಮ್ಮ ಲಪ್ಪನು?
ನಾನು ಕರ್ಕೊಂಬರ್ತೀನಮ್ಮ, ತಾತನಿಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ ನಾನು, ಆಯಿತಾ? ಪಪ್ಪನ ನಾನು ಕರ್ಕೊಂಬರ್ತೀನಿ. ಅದೇನು ಕರುಣೆ, ಪಪ್ಪನ ಹೆಂಗೆ ಕರ್ಕೊಂಬರ್ತೀನೋ ಏನು ಬಿಡ್ತೀನೋ ಅದೆಲ್ಲ ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ತಾತನ ಎದುರುಗಡೆ ಪಪ್ಪ ನಿಂತ್ರೆ ನಂಗೆ ಸರಿ, ಆಯ್ತಾ ರಮ್ಮು?
ಲೇ ತಾತು ತೇತಾನೆ ಅವನು, 1 ಲಕ್ಷ ತೊಡು 50,000 ತೊಡು ಅಂತ ತೇತಾನೆ.
ಅಮ್ಮ, ನೀನು ನೋಡ್ತಾ ಇರು, ನಾನು ಪಪ್ಪನ ಕರ್ಕೊಂಬರ್ತೀನಿ.
ಸರಿನಮ್ಮ ಆತು, ನಿನ್ನ ಧೈರ್ಯ. ಹ್ಞೂ, ನಿನ್ನ ಧೈರ್ಯ ಕಕ್ಕಂಬ ಆಯ್ತಾ?
ಸರಿ, ನಾನು ಹೋಗಿ ಪಪ್ಪನ ಕರ್ಕೊಂಬರ್ತೀನಿ, ಆಯ್ತಾ? ಸರಿನಾ ರಮ್ಮು, ನಾನು ಪಪ್ಪನ ಕರ್ಕೊಂಬರ್ತೀನಿ. ಆಯಿತು ಕರುಣ್ಯ, ಕರ್ಕೊಂಬೋಗು ಹೋಗಿ. ಹೆಂಗೋ ಅಣ್ಣ ಸಮಾಧಾನ ಆದರೆ ನನಗಷ್ಟೇ ಸಾಕು.
ಲೈ ಎಂತ ಬರ್ತೀಯ?
ಕರ್ಕೊಂಬರ್ತೀನಿ, ನೋಡ್ತಾ ಇರಮ್ಮ, ಹೆಂಗೆ ಏನು ಅಂತ ಹೇಳೋಕ್ಕಾಗಲ್ಲ ನಾನು, ಆಯಿತಾ?
ಹ್ಞೂ ತಡಿ ಆತು, ಬಾ ನಾನು ಬರ್ತೀನಿ ಮನೆಕ.
ಹ್ಞೂ ನಡಿ.
ಅವಳು ಅವಳಿಂದ ಇವನ್ಯಾಕ ಹೋದಾನೆ? ಓಲಿ ಓಲಿ, ಅದೇ ಮಾತಾಡ ಮಾತಲ್ಲ, ಆಮೇಲೆ ಓದ್ತೀನಿ ನಾನು. ಹ್ಞೂ, ಅವಳಿಬ್ರು ಮತ್ತೆ ನಾನಾತ ಸುಮ್ಮನೆ.
ದುಡ್ಡೇನಾದರೂ ಕೇಳಿದ್ರೆ ಕೊಟ್ಬಿಡು ಕಾರುಣ್ಯ, ಅದೆಷ್ಟು ಕೇಳ್ತಾನೋ ಕೊಟ್ಬಿಡು. ಈ ಸದ್ಯಕ್ಕೆ ಅಣ್ಣ ಎದುರುಗಡೆ ಬಂದು ನಿಂತ್ಕೊಂಡ್ರೆ ನಂಗೆ ಅಷ್ಟೇ ಸಾಕು. ದುಡ್ಡೆಲ್ಲ ಏನು ಬೇಡ, ನಾನು ಕರ್ಕೊಂಬರ್ತೀನಿ, ಸುಮ್ಮನೆ ಇರು ರಾಮು. ಕರ್ಕೊಂಬರೋ ಜವಾಬ್ದಾರಿ ನಂದು ಅಂತ ಹೇಳಿದಿಂತಾನೆ ಕರ್ಕೊಂಬರ್ತೀನಿ ನಾನು. ಸರಿ ಆಯಿತು. ಅಮ್ಮ ಬಾಮ.
ಬಡಾಡೇನೆ ನಾನು ಇವಾಗ?
ಏ ಬಾಮ, ಓ ಆಸ್ಪತ್ರೆ ಒಳಗೂ ನಿಂದೇನಾ?
ಅಯ್ಯ, ಇಬ್ರು ಮಾತಾಡ್ತಾ ಇರಲ್ಲ, ಅದಕ್ಕೆ ಬಡಬೋದ ಅನ್ನಿ ನಾನು.
ಏನು ಮಾತಾಡ್ತಾ ಇಲ್ಲ ಬಾಮ ನೀನು?
ನಿಂದೊಳೆ ಕತೆ.
ಹ್ಞೂ ತೆತೆ ಬೆತೆ. ಹ್ಞೂ.
ರಾಮು, ಸರಸ್ವತಿ ಮನೆಗೆ ಹೊರಡ್ತಾ ಇದ್ದೀರಾ?
ಹ್ಞೂ ಅಂತದೆ, ಓದೋಣ ಅಂತ.
ಹ್ಞೂ ಸರಿ ಹೊರಡ್ರಿ, ನಾನು ಇನ್ನಾರು ಅಷ್ಟೊತ್ತಿರ್ತೀನಿ, ಆಮೇಲೆ ಬರ್ತೀನಿ.
ಹ್ಞೂ ತಡಿಗೆ ಗೊತ್ತೈತೆ ಅವಳು ಬಂದ್ರ.
ಹ್ಞೂ ಎಲ್ಲ ಜೊತೆಗೆ ಬಂದಿತ್ತು.
ಹ್ಞೂ ತಡಿ, ನಾವು ಓದ್ತೀರಿ ಮನೆತ.
ರಾಮು ಹೆಂಗೈತಪ್ಪ ಇವಾಗ? ಹ್ಞೂ ಪರವಾಗಿಲ್ಲಮ್ಮ. ಅದೇ ರಘು ಮಾಮನ್ನ ನೋಡ್ಬೇಕಂತೆ. ಅಯ್ಯೋ ಅಯ್ಯಪ್ಪನ್ ಬರಲ್ಲ ಏನಿಲ್ಲ, ಅಯ್ಯಪ್ಪನ ಎಲ್ಲಿಂದಪ್ಪ ಕರ್ಕೊಂಬರೋದು? ನಾನೇನೋ ಒಂದು ವ್ಯವಸ್ಥೆ ಮಾಡ್ತೀನಿ ಇರು ಸಾವಿತ್ರಿಯತ್ತೆ, ಕರ್ಕೊಂಬರ್ತೀನಿ ನಾನು. ಹೌದಾ? ಹ್ಞೂ ಸರಮ್ಮ. ಏನೋ ಸಂಗ ಹೇಳೋ ಮಂಗ, ಇವತ್ತೇನು ಊಟ ಅಷ್ಟಾಗಿ ಚೆನ್ನಾಗಿರಿಲ್ಲ? ಹ್ಞೂ ಚೆನ್ನಾಗಿರಿಲ್ಲ. ಹ್ಞೂ ಬರೀ ತಿಳಿ ಸರೆ. ಭ್ರಮರಮ್ಮ ಅವರು ಮಾಡ್ದಂಗಿಲ್ಲ ಅನ್ಸುತ್ತೆ ಅಡ್ಗೆ. ಹೌದಾ? ಹ್ಞೂ ಅದ್ಯಾರು ಹೆಂಗ್ಸರು ಬರ್ತಾವ್ರೆ? ಯಾರಪ್ಪ? ಅತ್ತೆ ಎಲ್ಲಿ ಕರ್ಕೊಂಬಂದೆ ನೀನು? ಲೇ ಬಾರ, ಇದೆ ಸ್ನೇಹಿ ಅವ್ರ ಮನೆ. ಏನತ್ತೆ ಹಿಂಗೆ ಹೇಳ್ತಾ ಇದೀಯ ನೀನು? ಇದು ನಮ್ಮ ಸ್ನೇಹಿ ಅವ್ರ ಮನೆನಾ? ಹೂನೇ. ಏನತ್ತೆ ಇದು ಹಿಂಗದೆ ಅರಮನೆ ಇದ್ದಂಗೆ? ಆ ಕಡೆ ಈ ಕಡೆ ಒಂದು ಮೆಣಸಿನ್ಕಾಯಿ ಏನಕ್ಕೆ ನಿಂತಿರೋದು? ಮೆಣಸಿನ್ಕಾಯಿ ನಿಂತಂಗೆ ಯಾಕೆ ನೀವಿಬ್ರು ನಿಂತಿರೋದು? ಈ ಮನೆಕ ಕಾವಲಿರೋದು ನಾವು. ಹ್ಞೂ ಓಹೋ, ಈ ಮನೆಕ ಆ ಕಡೆ ಈ ಕಡೆ ದ್ವಾರಪಾಲಕರು ಇರ್ತಾರಲ್ಲ ಹಂಗೆ ಕಾವಲು. ಹೌದು. ನಮ್ಮ ಸ್ನೇಹ ಚೆನ್ನಾಗವಳ? ಹ್ಞೂ ಸ್ನೇಹ ಅಮ್ಮವ್ರು ಚೆನ್ನಾಗವ್ರೆ. ನೀವ್ಯಾರು? ನಾನು ಅವ್ರ ಅಮ್ಮನು ಸರೋಜಿ, ಸರೋಜಾ ದೇವಿ. ಹ್ಞೂ ಅವ್ರ ಅಮ್ಮನು. ಓಹೋ, ಸ್ನೇಹ ಅಮ್ಮ ಅವ್ರ ಅಮ್ಮನ ನೀವು? ಹೌದೌದು, ನಾನೇ ಸ್ನೇಹ ಅಮ್ಮನವರವರಲ್ಲ, ಅವ್ರ ಅಮ್ಮನು ಸರೋಜಾ ದೇವಿ. ಈ ಅಮ್ಮನು ಅವ್ರ ಅಜ್ಜಿ ಅಂಬುಜಾ ಕುಮಾರಿ. ಏನೇನು? ಈ ಅಮ್ಮನು ಅವ್ರ ಅಜ್ಜಿ ಅಂಬುಜಾ ಕುಮಾರಿ. ನಾವು ರಾಜವಂಶದಾಗ ಹುಟ್ಟು ಬಂದಿರೋರು, ಅದಕ್ಕೆ ನನ್ನ ಮಗಳು ರಾಜಮನೆತನಕ್ಕೆ ಸೇರವಳೆ. ಓ ಹಂಗೆ ಹಂಗೆ. ಹ್ಞೂ ಹಂಗೆ ಹಂಗೆ. ಅದೇ ಏನತ್ತೆ ಇವ್ರು ಇಷ್ಟೊಂದು ಸಾವುಕಾರು? ಹ್ಞೂ ಸಾವುಕಾರ ಆಗ್ದಿರ್ತಾರ, ದಿನಕ್ಕೆ ಒಂದು 10 ಜನ ಕೈಯೋ ಕಾಲೋ ತಿರುವೆ ದುಡ್ಡು ಸಂಪಾದನೆ ಮಾಡ್ತಾರೆ. ಕೈ ತಿರುತ್ತಾರ ಕಾಲು ತಿರುತ್ತಾರ, ಅದೆಲ್ಲ ಮುಖ್ಯ, ದುಡ್ಡು ಮುಖ್ಯ. ಹ್ಞೂ ಮನೆ ಒಳ್ಳೆ ಚೆನ್ನಾಗದತ್ತೆ. ಹ್ಞೂ ಎಷ್ಟು ಜೋರ್ಗದ ನೋಡಿ ಮನೆ. ಒಳಗೆ ನೋಡ್ಬೇಕಲ್ಲೇ, ಮಾಡಿಗ್ಲು ಮಾಡಿಗ್ಲು ಮಾಡಿಗ್ಲು. ಹ್ಞೂ ಎಷ್ಟು ಮಾಡಿಗ್ಲವೋ ಅದೇನ್ ಕತೆನೋ. ನಾವು ಸುಮ್ಮನೆ ಹಾಲಕ್ಕ ಹೋಗಿದ್ದಷ್ಟೇ, ನೋಡಿದ್ರೆ ಮನೆ ಬಂದು ದೊಡ್ಡಗದಮ್ಮ. ಅಯ್ಯೋ ಸ್ನೇಹಿ, ನಾನು ನಿನ್ನೇನೋ ಅನ್ಕೊಂಬಿಟ್ಟಿದ್ನಲ್ಲೇ, ಎಂಥ ಮನೆಗೆ ಸೊಸೆಯಾಗಿ ಬಂದ್ಬಿಟ್ಟಿದ್ಯಾ ನನ್ನ ಮಗಳು. ಇನ್ಮೇಲೆ ರಾಣಿ ರಾಣಿ, ಇವು ರಾಣಿ ಸರೋಜಾದೇವಿ ಮಗಳಂದ್ರೆ ಏನ್ ಅನ್ಕೊಂಬಿಟ್ಟಿದ್ಯಾ ಅತ್ತೆ? ಅಯ್ಯ ನಿನ್ನ ಬಾಯ್ ಮುಚ್ಕೊಂಡು ನಡಮ್ಮ ಒಳಕ. ಲೇ ನಾ ಒಳಕೋತಾ ಇದ್ದೀರಾ? ಸರಿ ಆಯ್ತು. ಸ್ನೇಹ ಅಮ್ಮ ಅವರು ಅವ್ರ ಅಮ್ಮನಾದ್ಮೇಲೆ ಒಳಕ್ ಹೋಗೇಬೇಕಲ್ಲ. ಈ ಸರೋಜಾದೇವಿ ಅಂತಂದ್ರೆ ಏನ್ ಅನ್ಕೊಂಡಿದ್ಯಾ? ನಾನೇನು ಅನ್ಕೊಂಡಿಲ್ಲಮ್ಮ. ಏನು ಅನ್ಕೊಳೋದು ಬೇಡ ಬಿಡು. ಹ್ಮ್ ನಡೆಯತ್ತೆ, ಹೋಗೋಣ ಒಳಕ. ಆಗ ಆಗ ಮಲ್ಲೇಶಿ ಯಜಮಾನ್ರು ಬರ್ತಾವ್ರೆ. ಮಲ್ಲೇಶಿ ಅವನೇ ಅವನ ಕಿತ್ತೋದನ ಅವನ ಮಕ್ಕ ಅಷ್ಟು ಬೆಂಕಿಕ. ಅಯ್ಯ ನಿನ್ ಬಾಯಿಗೆ ಮುನ್ನಾಕ ಅವ್ನು ನಿನ್ನ ಮಗನ ಮದುವೆ ಆಗಿರೋನ್ಲೇ, ನಿನ್ ಮಗಳ ಸ್ನೇಹಿನ ಮದುವೆ ಆಗಿರೋನು, ನಿನ್ನ ಅಳಿನು. ಅಯ್ಯೋ ಕೇಳಿಸ್ಕೊಂಬಿಟ್ನ ಹೆಂಗೋ ಅತ್ತೆ, ಅದಕ್ಕೆ ನೋಡ್ಕೊಂಡು ಮಾತಾಡಿ ಅಂತ ಹೇಳಿತ್ತು.
ಏ ಸಂಘ, ಯಾರೋ ಇವರು? ಯಾಕೆ ಹಿಂಗೆ ಬಂದು ನಿಂತವ್ರೆ ಹೆಂಗ್ಸ್ರೆಲ್ಲ? ಯಾರು ಬೇಕಾಗಿತ್ತಮ್ಮ? ಹಾಂ, ಈ ಅಜ್ಜಿ ಏನೋ ಆದಿಶಂಕರ ಅವರ ಅಜ್ಜಿ, ನೀವ್ಯಾರೋ ಗೊತ್ತಾಗಿಲ್ಲ ನನಕ.
ಅಳಿದೇವ್ರು.
ಹಳಿದೇವ್ರ? ಅದ್ಯಾರು ಈ ಅಮ್ಮನು? ಯಾರೋ ನೀವು ಗೊತ್ತಾಗಿಲ್ಲ ನನಕ.
ನಾನು ಅಳಿದೇವ್ರು ಸರೋಜಾದೇವಿ, ಸ್ನೇಹ ಅವರಮ್ಮನು.
ಓ ಅತ್ತೆ.
ಅಳಿದೇವ್ರು ಸರೋಜ್ ಕಾಂತಿಗೆ ತಕ್ಕನ ಬಂತೆ.
ಅತ್ತೆ, ಹ್ಞೂ ಕ್ಷಮಿಸ್ಬಿಡತ್ತೆ, ಏನೋ ನಿಮ್ಮ ಮಗಳನ್ನ ಇಷ್ಟಪಟ್ಟೆ, ಮದುವೆ ಮಾಡ್ಕೊಂಬಂದ್ಬಿಟ್ಟೆ, ಕ್ಷಮಿಸ್ಬಿಡತ್ತೆ.
ನಿಮ್ದೇನು ತಪ್ಪಿಲ್ಲ ಬಿಡು ಅಳಿದೇವ್ರು. ಫೇಸ್ಬುಕ್ಕು ವಾಟ್ಸಪ್ಪು, ಹ್ಞೂ ಇವಾಗ ನೋಡಿ ಮದುವೆ ಆಗ್ಬಿಟ್ಟಿದ್ರಿ, ಏನು ಮಾಡೋಕ್ಕಾಗಲ್ಲ ಬಿಡು. ಹ್ಞೂ ನಿಮ್ಮ ಮನೆಯಾಗ ಬರ್ತಂಗೆ ಆಗಲಿ, ಏನು ಮಾಡೋಕ್ಕಾಗ್ತದೆ? ಹೆಂಗವಳೆ ನಮ್ಮ ಸ್ನೇಹ?
ಚೆನ್ನಾಗವಳತ್ತೆ, ನಡೀರತ್ತೆ ಒಳಕ್ಕೆ. ಅಜ್ಜಿ ನಡೀರಿ.
ಇನ್ನೇನು ಅಳಿದೇವ್ರು ಸಮಾಚಾರ? ನನ್ನ ಮಗಳು ಬರೋವಾಗ ಜೊತೆಗೆ ಏನೇನು ಎತ್ಕೊಂಡ್ ಬಂದಿದ್ಲ?
ಏನೂ ಎತ್ಕೊಂಬಂದಿಲ್ಲ ಅತ್ತೆ, ಯಾವುದೋ ಒಂದು ಬ್ಯಾಗ್ ಎತ್ಕೊಂಬಂದಿದ್ಲು ಅಷ್ಟೇ. ಆ ಬ್ಯಾಗ್ ಅವಳ ಹತ್ರನೇ ಅದೇ.
ಓ ಅದಾ? ಆ ಬ್ಯಾಗ್ ಏನದೆ ಅಂತ ನೀನು ನೋಡಿಲ್ಲೇನಾ?
ಇಲ್ಲ ಅತ್ತೆ, ನೋಡಿಲ್ಲ.
ಏನು ಕೆಲಸ ಮಾಡೋದು ಅಳಿದೇವ್ರು, ಇಂಥ ಮನೆ ಇಟ್ಕೊಂಡಿದ್ದೀರಿ? ಹಾಂ,
ನಾವಾ ಏನೂ ಇಲ್ಲ ಅತ್ತೆ. ಒಂದು ಕೈ ತೆಗಿಬೇಕಂದ್ರೆ ಒಂದು 10 ಲಕ್ಷ ತಗೊಂತೀರಿ, ಕಾಲು ತೆಗಿಬೇಕಂದ್ರೆ 20 ಲಕ್ಷ ತಗೊಂತೀರಿ, ತಲೆ ತೆಗಿಬೇಕಂದ್ರೆ 30 ಲಕ್ಷ ತಗೊಂತೀರಿ. ಹ್ಞೂ.
ಒಳ್ಳೆ ಕೆಲಸ ಒಳ್ಳೆ ಕೆಲಸ. ಹ್ಞೂ ಕೈ ಕಾಲು ತೆಗಿಯೋದು, ದುಡ್ಡು ಇಸ್ಕೊಳೋದು, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಬಿಡಿ ಅಳಿದೇವ್ರು. ಏನು ಬಂಡವಾಳ ಹಾಕೋ ಕೆಲಸನೇ ಇಲ್ಲ?
ಇಲ್ಲ ಇಲ್ಲ, ಒಂದ್ಸತಿ ಏನಾನ ಕತ್ತಿ ಮಚ್ಚು ಅವೆಲ್ಲ ತಗೊಂಬಿಟ್ರೆ ಒಂದು 5-6 ವರ್ಷ ಬಾಳ್ಕೆ ಬರ್ತವೆ. ಬಂಡವಾಳ ಗಿಂಡವಾಳ ಏನು ಹಾಕಷ್ಟಿಲ್ಲ.
ಹ್ಞೂ ಸರಿ ಅಳಿದೇವ್ರು, ನಿಯತ್ತಾಗಿ ಕೆಲಸ ಮಾಡ್ಬೇಕು ಅಳಿದೇವ್ರು, ಯಾವ ಕೆಲಸನೇ ಆಗಲಿ.
ನಿಯತ್ತು ನಿಯತ್ತಾಗೆ ಅತ್ತೆ, ಯಾರನಾಗ್ಲಿ ಬಿಡು. ಇವಾಗ ನಿನ್ನ ಕತ್ತಿ ತೆಗಿಬೇಕಂತಂದ್ರೆ ತೆಗೆದು ಬಿಡ್ತೀನಿ ನಾನು. ಹ್ಞೂ, ನಿಯತ್ತಾಗೆ ಇರ್ತೀನಿ ಕೆಲಸದೊಳಗೆ. ನಾವು ಯಾವತ್ತೂ ನಿಯತ್ತು ತಪ್ಪಲ್ಲ, ಕೊಟ್ಟು ಮಾತು ತಪ್ಪಲ್ಲ. ಯಾರನ ಇವಾಗ ನಿನ್ನ ತಲೆ ತೆಗಿಬೇಕು ಅಂತ ಸುಪಾರಿ ಕೊಟ್ಟರೆ ನಿನ್ನ ತಲೆನೂ ತೆಗೆದ್ಬಿಡ್ತೀನತ್ತೆ.
ಅಳಿದೇವ್ರು, ಹೆಣ್ಣು ಕೊಟ್ಟು ದೇವ್ರು ಕಣ್ಣು ಕೊಟ್ಟು ದೇವ್ರು ಇದ್ದಂಗೆಲ್ಲ ಹಂಗೆಲ್ಲ ಮಾಡ್ಕೊಡ್ತಲ್ಲ.
ಅತ್ತೆ, ಇವಾಗ ನೀನೇ ಹೇಳ್ದಲ್ಲ ಅತ್ತೆ, ನಿಯತ್ತಾಗಿರ್ಬೇಕು ಅಂತ. ಅದಕ್ಕೆ ನಮ್ಮ ಕೆಲಸದಾಗ ನಾವು ನಿಯತ್ತಾಗೆ ಇರ್ತೀರಿ.
ಹಂಗೆಲ್ಲ ಮಾಡಬೇಡ ಅಳಿದೇವ್ರು, ಹಂಗೆಲ್ಲ ಮಾಡಬೇಡ. ಹ್ಞೂ ಸ್ನೇಹಿತ ಬಾಣಂತನ ಮಾಡೋದು ಯಾರು? ಸ್ನೇಹಿತರ ಅಕ್ಕನ ಚೈತನ್ಯ ನನ್ನ ದೊಡ್ಡ ಮಗಳು, ಅವಳಿಗೆ ಬಾಣಂತನ ಮಾಡೋದು ಯಾರು ಅಳಿದೇವ್ರು? ಹಂಗೆಲ್ಲ ನಾ ಮಾಡಿಬಿಟ್ಟೆ ಅಳಿದೇವ್ರು. ನನ್ನ ಕತ್ತು ಕೈ ಕಾಲು ಏನು ತೆಗಿಬೇಡ ಅಳಿದೇವ್ರು. ಹ್ಞೂ ಯಾರನ್ನ ಸುಪಾರಿ ಕೊಟ್ರೆ ಕಾಸಿಸ್ಕ, ಹ್ಞೂ ಸರಿ ತೆಗಿತೀನಿ ಅಂತ ಹೇಳು, ತೆಗಿಬೇಡ ಅಳಿದೇವ್ರು. ಆ ಕಾಸಂದು ನನ್ನ ಕೈ ಕೊಟ್ಬಿಡ ಅಳಿದೇವ್ರು.
ನೋಡತ್ತೆ, ನಾವು ನಿಯತ್ತಾಗಿ ಕೆಲಸ ಮಾಡೋರು, ಅದ್ಯಾರನಾಗೋಗ್ಲಿ ಆಯಿತಾ? ನನ್ನ ಹೆಂಡ್ತಿನಾಗಲಿ, ನಮ್ಮ ಅತ್ತೆನಾಗಲಿ, ನಮ್ಮ ಅಜ್ಜಿನಾಗಲಿ, ನಮ್ಮ ತಾತನಾಗಲಿ, ನಾವು ತಲೆ ತೆಗಿಯೋದು ತೆಗಿಯೋದೆ.
ಹಾಗೆಲ್ಲ ಮಾಡಬೇಡ ಅಳಿದೇವ್ರು.
ಅತ್ತೆ, ಸುಮ್ಮನೆ ಏನಕ್ಕೆ ಇಲ್ಲಿ ಮಾತಾಡ್ಕೊಂಡು ನಿಂತ್ಕೊಂಡಿರೋದು? ನಡೀರಿ ಒಳಕ್ಕೆ ಅಜ್ಜಿ, ನಡೀರಿ ಅಜ್ಜಿ ಒಳಕ್ಕೆ.
ಹಂಗಾದ್ರೆ ಸ್ನೇಹಿ ಬ್ಯಾಗು ಅವಳ ಹತ್ರ ಇಟ್ಕೊಂಡವಳ ಅಳಿದೇವ್ರು?
ಹ್ಞೂ ಅತ್ತೆ, ಮಲ್ಕೊಂಡೋಗ ಬ್ಯಾಗ್ ಪಕ್ಕದಾಗ ಇಟ್ಕೊಂಡು ಮಲ್ಕೊಂತಾಳೆ.
ವಾ, ಮೂಲ್ಕೊಂಡ ಹೊತ್ನಾಗ ಬ್ಯಾಗ್ ಪಕ್ಕ ಇಟ್ಕೊಂಡು ಮಲ್ಕೊಂತಾಳ? ಸರಿ ಸರಿ.
ಏನು ಮಾಡೋದತ್ತೆ, ನಮ್ಮ ಅಪ್ಪನ ಕೋಪ ಜಾಸ್ತಿ. ಇವಾಗ ಸ್ನೇಹ ಅವರು ಅಪ್ಪನೂ ಅಮ್ಮನೂ ಬರಲಿ, ನಾವು ಕೇಳಿದಷ್ಟು ವರದಕ್ಷಿಣೆ ಕೊಡಲಿ, ಆವಾಗ ನೀವಿಬ್ರು ಜೊತೆಗೆ ಇರೀರಂತೆ ಅಂತ ಹೇಳಿದ್ನು.
ಅಳಿದೇವ್ರು, ನನ್ನ ಮಗಳು ನಿನ್ನ ಜೊತೆಗೆ ಬಂದ್ಬಿಟ್ಟಿರೋದು. ಹಂಗೆಲ್ಲ ಬಂದ್ರೆ ನಮ್ಮ ಸಂಪ್ರದಾಯ ಪ್ರಕಾರ ವರದಕ್ಷಿಣೆ ಗಿರದಕ್ಷಿಣೆ ಏನು ಕೊಡಂಗಿಲ್ಲ. ಓದು ದಕ್ಷಿಣೆ ಅಂದ್ರೆ ನಮ್ಮ ಸ್ನೇಹಕ ನೀವೇ ಒಡವೆ ದುಡ್ಡು ಎಲ್ಲ ಕೊಡಬೇಕು. ಯಾಕಂದ್ರೆ ಅವಳು ನನಗೆ ಕರ್ಕೊಂಡ್ಬಂದ್ಬಿಟ್ಟಿದ್ಯಲ್ಲ ಅಳಿದೇವ್ರು.
ಇಲ್ಲ ಅತ್ತೆ, ಅದೆಲ್ಲ ನಡೆಯಲ್ಲ. ಹ್ಞೂ, ನಮ್ಮ ಅಪ್ಪನ ಹತ್ರ ಹೆಂಗೂ ಇವಾಗ ನೀವು ಬಂದಿದ್ದೀರಲ್ಲ, ಏನೋ ಮಾತಾಡ್ರಿ ಅತ್ತೆ, ಮಾತಾಡ್ಬಿಟ್ಟು ಹೋಗ್ರಿ.
ಓದು ದಕ್ಷಿಣೆ ಕೊಡಬೇಕು ಅಳಿದೇವ್ರು, ನಮ್ಮ ಕಡೆ ಇರೋದು ಹಿಂಗೆ ಕಾನೂನು. ಹ್ಞೂ
ನಡೀರತ್ತೆ ಒಳಕ ಅಜ್ಜಿ, ನಡಿ ಅಜ್ಜಿ.
ಅದೇ ವರದಕ್ಷಿಣೆ ಅಂತೆ. ಅದೇನು ಮಾತಾಡ್ತಾನೆ ಮಾತಾಡಿ, ನಡಿಯ ನೀನು ಒಳಕ. ಮುಂದುವರಿಯುವುದು.